ನಮಸ್ಕಾರ ವೀಕ್ಷಕರೇ, ಬಿಕೆಪಿ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ರಾಜ್ಯದ ಏಳ್ನೂರ ತೊಂಬತ್ತೊಂದನೇ ಕೆರೆ ಹಸ್ತಾಂತರ ಕಾರ್ಯಕ್ರಮವು ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮತ್ತಿಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಳಗಿಹಳ್ಳಿಯಲ್ಲಿ ನಡೆಯಿತು. ನಾಮಫಲಕ ಅನಾವರಣ ಮತ್ತು ಕೆರೆ ಹಸ್ತಾಂತರವನ್ನ ತುಮಕೂರು ಎರಡು ಜಿಲ್ಲೆಯ ನಿರ್ದೇಶಕರಾದ ದಿನೇಶ್ ಡಿ ಅವರು ಮಾಡಿದರು. ಅವರು ಮಾತನಾಡುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾರ್ಯಕ್ರಮವನ್ನ ಮನೆ ಮನೆಗೆ ತಲುಪಿಸುವ ಜವಾಬ್ದಾರಿಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಲುಪಿಸುವ ಮೂಲಕ ಜನಪರವಾಗಿದೆ. ನಿರ್ಗತಿಕರಿಗೆ ಮಾಸಾಶನ, ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ, ಶಿಷ್ಯವೇತನ ಒದಗಿಸಿಕೊಡುತ್ತಿದೆ. ಶುದ್ಧ ನೀರಿನ ಘಟಕ ರಚನೆ ಮಾಡಿ ಜನರಿಗೆ ಶುದ್ಧ ನೀರನ್ನು ಒದಗಿಸಿಕೊಡುವ ಮಹತ್ತರ ಕಾರ್ಯಕ್ರಮ ಮಾಡುತ್ತಿದೆ. ನೀರಿನ ಮೂಲಗಳಾದ ಕೆರೆಗಳನ್ನು ಗುರುತಿಸಿ ಕೆರೆ ಹೂಳೆತ್ತುವ ಮೂಲಕ ನೀರಿನ ಸಂಗ್ರಹಣೆ ಮಾಡುವುದರಿಂದ ಕೃಷಿಕರಿಗೆ, ಜನ ಜಾನುವಾರುಗಳಿಗೆ ಅನುಕೂಲ ಮಾಡಿಕೊಡುತ್ತಿದೆ. ರಾಜ್ಯದಲ್ಲಿ ಏಳ್ನೂರ ತೊಂಬತ್ತೊಂದು ಕೆರೆಗಳನ್ನು ಜೀರ್ಣೋದ್ಧಾರ ಮಾಡಿದ್ದು, ತುಮಕೂರು ಜಿಲ್ಲೆಯಲ್ಲಿ ಎಪ್ಪತ್ತು ಕೆರೆಗಳಿಗೆ ಕಾಯಕಲ್ಪ ನೀಡಿದೆ. ಯೋಜನೆ ಪ್ರಾಯೋಜಿತ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕುಗಳ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಆರ್ಥಿಕ ನೆರವುಗಳನ್ನು ನೀಡುವ ಮೂಲಕ ಸಾಮಾಜಿಕವಾಗಿ ಆರ್ಥಿಕವಾಗಿ ಬದಲಾವಣೆಗೆ ಕಾರಣವಾಗಿದೆ. ಸದಸ್ಯರಲ್ಲಿ ಆರ್ಥಿಕ ಶಿಸ್ತು, ಆರ್ಥಿಕ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡುತ್ತಿದೆ ಎಂದು ಸವಿರವಾದ ಮಾಹಿತಿಗಳನ್ನು ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಕೆರೆ ಸಮಿತಿ ಅಧ್ಯಕ್ಷರಾದ ಶಿವಶಂಕರ್ ಅವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾರ್ಯಕ್ರಮಗಳು ಜನರಿಗೆ ತುಂಬಾ ಅನುಕೂಲಕರಗಳಾಗಿದ್ದು, ನಮ್ಮೂರಿನ ಕೆರೆಯ ಹೂಳೆತ್ತುವ ಮೂಲಕ ಕೃಷಿಕರಿಗೆ ತುಂಬಾ ಅನುಕೂಲವಾಗಿದೆ. ಯೋಜನೆಯ ಎಲ್ಲಾ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಸದಾ ಬೆಂಬಲ ನೀಡಬೇಕು. ನಮ್ಮೂರಿನ ಇನ್ನಷ್ಟು ಅಭಿವೃದ್ಧಿಗೆ ಯೋಜನೆಯು ಸಹಕಾರ ನೀಡುವುದರೊಂದಿಗೆ ನಮ್ಮ ಆರ್ಥಿಕ ಚಟುವಟಿಕೆಗೆ ಸದಾ ಬೆಲೆ ಬೆನ್ನೆಲುಬಾಗಬೇಕು. ಈ ಕಾರ್ಯಕ್ರಮದಲ್ಲಿ ಮತ್ತಿಘಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಗಿನಾ, ಉಪಾಧ್ಯಕ್ಷರಾದ ಶಶಿಧರ್, ಸದಸ್ಯರಾದ ಕೋಮಲ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸಿದ್ದರಾಮಯ್ಯ, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಉಮೇಶ್, ಗೋಪಾಲಯ್ಯ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ತಾಲೂಕು ಯೋಜನಾಧಿಕಾರಿಗಳಾದ ಪ್ರೇಮಾನಂದ್ ಎಲ್ಬಿ ಪ್ರಸ್ತಾವನೆಯೊಂದಿಗೆ ಸರ್ವರನ್ನ ಸ್ವಾಗತಿಸಿದರು. ಕೃಷಿ ಮೇಲೆ ಜಾರಕ ಯೋಗೇಶ್ ಕಾರ್ಯಕ್ರಮ ನಿರೂಪಿಸಿ ಧನ್ಯವಾದಗೈದರು. ಸೇವಾ ಪ್ರತಿನಿಧಿ ಕವಿತಾ ಸಹಕರಿಸಿದರು. ರೈತರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮೂಲಕ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮತ್ತಿಘಟ್ಟ ಗ್ರಾಮ ಪಂಚಾಯತಿನ ಇದು ಯಾವುದು ಕೆರೆ, ಬೆಳಿಗ್ಗೆಹಳ್ಳಿ ಗ್ರಾಮದ ಕೆರೆ ಆ, ಸಮಿತಿಯ ಸಹಭಾಗಿತ್ವದಲ್ಲಿ ಬೆಳಿಗ್ಗೆಹಳ್ಳಿ ಕೆರೆಯನ್ನು ಪುನಶ್ಚೇತನ ಕಾರ್ಯವನ್ನು ಆ, ಎಷ್ಟು ಹದಿನಾರು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಆ, ಪ್ರಾರಂಭಗೊಂಡು ಪೂರ್ಣಗೊಳಿಸಿ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸಿ ನೀಡಲಾದ ಪ್ರಮಾಣ ಪತ್ರ. ಇದರಲ್ಲಿ ಬಹಳ ವಿಶೇಷವಾಗಿ ಆ, ಪೂಜ್ಯರು ಇದಕ್ಕೆ ಸೈನ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸೈನ್ ಮಾಡಿ ಈ ಕೆರೆಯ ಇದನ್ನು ನಾಮಫಲಕವನ್ನು ಕೊಟ್ಟಿರ್ತಾರೆ. ಇದನ್ನು ನಾವು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡ್ತೇವೆ. ಬನ್ನಿ ಸರ್.
ಅಲ್ಲಿ ಕೊಡಿ ಪಿ ಡಿ ಒ ಸಾಹೇಬರಿಗೆ.
ಇಚ್ಛಾಶಕ್ತಿಯನ್ನು ವಹಿಸಿಕೊಂಡು ಕೆರೆ ಸಮಿತಿಯ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡವರು ನಮ್ಮ ಕೆರೆ ಸಮಿತಿಯ ಅಧ್ಯಕ್ಷರಾದಂತಹ ಶಿವಶಂಕರ್ ಸರ್ ಅವರು. ಅವರನ್ನು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ಳುತ್ತಾ, ವೇದಿಕೆಯಲ್ಲಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಕೆರೆ ಸಮಿತಿ ಈ ಒಂದು ರೈತರು ಹೂಳು ಕೊಂಡೋದಂತ ರೈತರು ಇಲ್ಲೆಲ್ಲ ಸೇರಿದಿರಿ. ಇದೊಂದು ಬಹಳ ಸುಂದರವಾದ ಕಾರ್ಯಕ್ರಮ. ಧರ್ಮಸ್ಥಳದ ಕಾರ್ಯಕ್ರಮ ಯಾವುದೇ ಆದರೂ ಕೂಡ ಅದು ಅದರಲ್ಲಿ ಒಂದು ಅರ್ಥ ಇರ್ತದೆ. ಅದರ ಅದರಿಂದ ಊರಿಗೆ ಮತ್ತು ಜನರಿಗೆ ಒಂದು ಪ್ರಯೋಜನ ಇರ್ತದೆ. ಹಾಗಾಗಿ ಇವತ್ತು ನೀವೆಲ್ಲ ಸೇರಿದ್ದೀರಿ, ನಿಮ್ಮನ್ನೆಲ್ಲ ಅಭಿನಂದಿಸುತ್ತಾ, ಆ, ಪೂಜ್ಯರ ಬಹಳ ದೊಡ್ಡ ಕಾರ್ಯಕ್ರಮ. ಪೂಜ್ಯರ ಕಾರ್ಯಕ್ರಮ ನಿಮಗೆ ಗೊತ್ತಿದೆ. ಅವರು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಸುಮಾರು ನಲವತ್ತು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದರು. ಒಂದು ಪ್ರತಿ ಕುಟುಂಬದ ಅಭಿವೃದ್ಧಿಗೋಸ್ಕರ ಅವರು ಸಮಗ್ರ ಶಾಶ್ವತ ಅಭಿವೃದ್ಧಿಗೆ ಸಮಗ್ರ ಯೋಜನೆ ಅಂತೇಳಿ ನಲವತ್ತು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದರು. ಆ ಆ ಒಂದು ಯೋಜನೆಯ ಮುಖಾಂತರ ನಮ್ಮ ಬೆಳ್ತಂಗಡಿ ತಾಲೂಕಿನ ಎಲ್ಲ ಮನೆ ಮನೆಗಳಿಗೆ ಯೋಜನೆ ಅವರ ಕುಟುಂಬದ ಅಭಿವೃದ್ಧಿಗೆ ಪೂರಕವಾದಂಥ ಎಲ್ಲ ವ್ಯವಸ್ಥೆಯನ್ನು ಪೂಜ್ಯರು ಮಾಡಿಕೊಟ್ರು. ಆನಂತರ ನಮ್ಮ ಯೋಜನೆ ಬೇರೆ ಬೇರೆ ಜಿಲ್ಲೆಗಳಿಗೆ ವಿಸ್ತರಣೆ ಆಯಿತು. ಅಂತಹ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ನಮ್ಮ ಸಂಘದ ಸದಸ್ಯರಿಗೆ, ಸ್ವಸಹಾಯ ಸಂಘಗಳಿಗೆ ಒಂದು ಆರ್ಥಿಕ ಚಟುವಟಿಕೆಗಳನ್ನು ಮಾಡಿಕೊಡ್ಲಿಕ್ಕೆ ಬ್ಯಾಂಕಿನ ನೆರವು ಬೇಕಾಗುತ್ತೆ. ಹಾಗಾಗಿ ಸುಮಾರು ಏಳು ಬ್ಯಾಂಕ್ಗಳ ನೆರವನ್ನು ಪಡ್ಕೊಂಡು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘಗಳಿಗೆ ಇವತ್ತು ಕಡಿಮೆ ಬಡ್ಡಿ ದರದಲ್ಲಿ ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ದರದಲ್ಲಿ ಸಂಘಗಳಿಗೆ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಪೂಜ್ಯರು ಮಾಡಿದರು. ಅದರ ಜೊತೆಯಲ್ಲಿ ಅವರಿಗೆ ಸ್ವಉದ್ಯೋಗದ ತರಬೇತಿ ಕೊಡುವುದನ್ನು ಮಾಡಿದರು, ಅಧ್ಯಯನ ಪ್ರವಾಸಗಳನ್ನು ಮಾಡಿದರು, ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಿಗೆ ಅನುದಾನ ಕೊಡುವಂಥ ಕೆಲಸವನ್ನು ಮಾಡಿದರು. ಅದರ ಮುಂದುವರಿದ ಭಾಗ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಚಾರಿಟೇಬಲ್ ಟ್ರಸ್ಟ್ ಆಗಿದೆ. ಅಂತ ಹೇಳಿದ್ರೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಬ್ಯಾಂಕಿನವರು ಏನು ಕೊಡ್ತಾರ, ಅದರ ಸರ್ವಿಸ್ ಚಾರ್ಜ್ ಏನಾದ್ರು ಕೊಡ್ತಾರ, ಅದರ ಎಲ್ಲ ಒಂದು ಆ ಸರ್ವಿಸ್ ಚಾರ್ಜಿನ ಮೊತ್ತವನ್ನು ನಮ್ಮ ಯೋಜನೆಯ ನಿರ್ವಹಣೆಯ ನಿರ್ವಹಣೆಯಲ್ಲಿ ಉಳಿದಂಥ ಮೊತ್ತವನ್ನು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳುವಂಥ ಅಡಿಯಲ್ಲಿ ಪೂಜ್ಯರು ಸಾವಿರಾರು ಕೋಟಿ ರೂಪಾಯಿಗಳ ಸಹಾಯವನ್ನು ಇಡೀ ರಾಜ್ಯದ ಸಮಾಜಕ್ಕೆ ಕೊಟ್ಟಿದ್ದಾರೆ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ನಮ್ಮಲ್ಲಿ ಮುಖ್ಯವಾಗಿ ಸುಮಾರು ಇಪ್ಪತ್ತು ಸಾವಿರ ಜನ ಅಸಹಾಯಕರಿಗೆ ಪ್ರತಿ ತಿಂಗಳಲ್ಲಿ ಮಾಸಾಶನ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಲಕ್ಷ ಅರವತ್ತೆಂಟು ಸಾವಿರ ಜನ ಮಕ್ಕಳಿಗೆ ಸುಜ್ಞಾನಿಧಿ ಶಿಷ್ಯ ವೇತನ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಸುಮಾರು ನಾಲ್ನೂರ ಎಂಬತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಗ್ರಾಮಾಭಿವೃದ್ಧಿ ಯೋಜನೆ ನಿರ್ವಹಣೆ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ಬಹಳ ವಿಶೇಷವಾದ ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಅಂತೇಳಿ ಇವತ್ತು ರಾಜ್ಯಾದ್ಯಂತ ಎಂಟು.
ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವಂತೆ ನಿಮ್ಮೂರಿನ ಒಂದು ಕೆರೆಯನ್ನು ಅಚ್ಚುಕಟ್ಟಾಗಿ ಅಭಿವೃದ್ಧಿಗೊಳಿಸಿರ್ತಕ್ಕಂಥ ಧರ್ಮಸ್ಥಳ ಯೋಜ ಯೋಜನಾ ಗ್ರಾಮಾಭಿವೃದ್ಧಿ ಯೋಜನೆಯ ಕೆರೆ ಸಮಿತಿಯವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಸ್ವಲ್ಪ ದಿನಗಳ ಹಿಂದೆ, ಅಂದ್ರೆ ಇನ್ನೂ ಒಂದೇ ತಿಂಗಳಾಗಿಲ್ಲ ಅನ್ಸುತ್ತೆ, ಒಂದ್ ತಿಂಗಳ ಹಿಂದೆ ಬಂದ್ರು ನಮ್ಮ ಗ್ರಾಮ ಪಂಚಾಯತ್ಗೆ ನಿಮ್ಮೂರಿನ ಆ, ಮುಖಂಡರು ಒಂದಷ್ಟು ಜನ ಆ, ಧರ್ಮಸ್ಥಳ ಸಂಘದೊಂದಿಗೆ ಬಂದು ನಮ್ಗೆ ನೀವು ಕೆರೆನ ನಮ್ಗೆ ಕೊಟ್ರೆ ನಾವು ಅಭಿವೃದ್ಧಿ ಮಾಡ್ಕೊಡ್ತೀವಿ ಅಂತ ಕೇಳಿದ್ರು. ನಾವ್ ಹೇಳಿದ್ವಿ, ಇಲ್ಲ ನಮ್ಮ ಇದ್ರಲ್ಲೇ ಮಾಡ್ಬೇಕು ಅಂತಿದೀವಿ ನಾವು, ನರೇಗಾ ಯೋಜನೆಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ, ಮಾಡ್ಬೇಕು ಅಂತಿದೀವಿ ಅಂದ್ರು. ಅದು ಇಲ್ಲ ಸರ್, ನಾವು ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀವಿ, ನಮ್ಗೆ ಕೊಡಿ ಅಂತ ಕೇಳಿದ್ರು. ಅವಾಗ ನನಗೆ ಜ್ಞಾಪಕ ಬಂತು, ಹೌದು ನಮ್ಮೂರಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಎಲ್ನಾಡಲ್ಲಿ, ಸೊ ಮಾಡಿ ನೋಡೋಣ, ಆಯ್ತು ಯಾವ ತರ ಮಾಡ್ಕೊಡ್ತೀರಾ, ಚೆನ್ನಾಗೇ ಮಾಡ್ಕೊಡಿ, ಒಂದ್ ಕೆರೆ ನಿಮ್ ಕಡೆಯಿಂದಾನೇ ಅಭಿವೃದ್ಧಿ ಆಗ್ಲಿ, ಕೆರೆ ಚೆನ್ನಾಗಿ ತುಂಬಿ ನಿಮ್ಮೂರಿನ ಜನರಿಗೆ ರೈತರಿಗೆ ಎಲ್ರಿಗೂ ನೀರಿನ ಅಂತರ್ಜಲ ಮಟ್ಟ ಹೆಚ್ಚಿ ಆ ಸಂಪದ್ಭರಿತವಾಗ್ಲಿ ಅನ್ನೋ ಒಂದು ಕಾರಣದಿಂದ ಆ, ಒಳ್ಳೆ ಮನಸ್ಸಿನಿಂದ ನಾವು ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಸದಸ್ಯರು ಸೇರಿ ನಿರ್ಧಾರ ಮಾಡಿ ಈ ಕೆರೆನ ನಿಮ್ಮೂರಿನ ಕೆರೆ ಅಭಿವೃದ್ಧಿ ಸಮಿತಿಗೆ ನಾವು ಹಸ್ತಾಂತರ ಮಾಡ್ಕೊಟ್ವಿ, ಅಭಿವೃದ್ಧಿ ಮಾಡ್ಕೊಡಿ ಅಂತ. ಇವತ್ತು ನೋಡ್ತಾ ಇದೀವಿ, ಒಂದು ತಿಂಗಳು ಕಳೆದಿಲ್ಲ, ತುಂಬಾ ಚೆನ್ನಾಗಿ ಅಭಿವೃದ್ಧಿ ಮಾಡಿದಿರ. ಅಷ್ಟು ಹೂಳನ್ನ ಎತ್ತಿ ತುಂಬಾ ಆ, ಅಗಾಧ ಪ್ರಮಾಣದಲ್ಲಿ ನೀರು ಹಿಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅಭಿವೃದ್ಧಿ ಮಾಡಿಕೊಟ್ಟಿದ್ದೀರಾ. ಆ, ಈ ಒಂದು ಕಾರ್ಯಕ್ಕಾಗಿ ಆ, ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ, ಕೆರೆ ಅಭಿವೃದ್ಧಿ ಸಮಿತಿಯವರಿಗೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಪದಾಧಿಕಾರಿಗಳೇ ನನ್ನ ಕಡೆಯಿಂದ ವಂದನೆಗಳನ್ನ ತಿಳಿಸ್ತಾ, ನಾವು ಈ ಕೆರೆಯನ್ನ ಹಸ್ತಾಂತರ ಮಾಡ್ಕೊಂಡಿದೀವಿ ಇವತ್ತು ವಾಪಸ್ಸು. ಸೊ ಅದರ ಆ, ಕ್ಷೇಮಾಭಿವೃದ್ಧಿನ ನಾವು ನೋಡ್ತೀವಿ, ಅದರಲ್ಲಿ ಬರ್ತಕ್ಕಂಥ ಎಲ್ಲ ಫಲವನ್ನ ನೀವು ಗ್ರಾಮಸ್ಥರು ಅನುಭವಿಸ್ಬೇಕು ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಾವು ಹೆಚ್ಚು ಕಡಿಮೆ ಒಂದು ಹದಿನೈದು ದಿವಸ ಅವ್ರಿಗೆ ಫೋನ್ ಮಾಡಿರ್ಬೋದು, ಸರ್ ನಮ್ಮೂರ್ ಕೆರೆ ಅಭಿವೃದ್ಧಿಗೆ ಹಾಕೊಡಿ ಹಾಕೊಡಿ ಅಂತ. ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲೂ ನಗರಾಭಿವೃದ್ಧಿ ಯೋಜನೆ ಅಂತ ಇಲ್ಲ ಅಲ್ವಾ ಸರ್ ನಿಮ್ಮಿದ್ರಲ್ಲಿ? ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಈಗ ನಮ್ಮೂರಲ್ಲೇ ಹಾಲಿನ ಬಿಲ್ಡಿಂಗ್ ಕಟ್ಟಕ್ಕೆ ಒಂದು ಅರವತ್ತು ಸಾವಿರ ಅವತ್ತಿನ ಕಾಲದಲ್ಲಿ ಕೊಟ್ಟಿದ್ದಾರೆ, ಒಂದು ಐವತ್ತು ಸಾವಿರ ರೂಪಾಯಿ ಆಂಜನೇಯ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ, ಈಗ ಒಂದೂವರೆ ಲಕ್ಷ ರೂಪಾಯಿ ಈ ರಂಗನಾಥ ಸ್ವಾಮಿ ಕೊಟ್ಟಿದ್ದಾರೆ.
ಅಲ್ಲ ಸರ್, ಇನ್ನೊಂದು ಸ್ಟೇಜಲ್ಲಿ ಶಿಬಿರಕ್ಕೆ ಕೊಡಬೇಕು ಅಂತ ಈಗಲೇ ಅವರು ಡಿಮ್ಯಾಂಡ್ಸ್ ಇಟ್ಬಿಡ್ಬೇಕು.
ಮತ್ತೆ ಅಲ್ಲ ಈಗ ನಾನು ಹೋಗೋದು ಆ ನನಗೀಗ ಕುಡಿಯೋ ನೀರಿನ ಅವಶ್ಯಕತೆ ತುಂಬಾ ಇದೆ.
ಇಡ್ಬೇಕು.
ಮೊದಲು ಕೇಳ್ಕೊಂಡಿದ್ವಿ, ಈಗ ಅದು ಇದು ಮುಗಿಲಿ ಆಮೇಲೆ ಮಾಡ್ಕೊಡೋಣ ಅಂತ ಹೇಳಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮ ಎಲ್ಲ ಏನೋ ಹಿಂದ್ ಬಿದ್ದು ನಾವು ಮಾಡಿಸ್ಕೊಂಡ್ ಬಂದ್ವಿ. ಆಮೇಲೆ ನಮ್ಮ ಜಿಲ್ಲಾ ನಿರ್ದೇಶಕರು ಬಂದ್ರು, ಇಲ್ಲಿ ಯಾರೋ ಒಬ್ರು ದುಡ್ಡು ಕಟ್ಟಿಲ್ಲ ಅನ್ನೋದೊಂದು ಸುದ್ದಿ ಬಂತು. ಅದಕ್ಕೆ ಅವ್ರು ಹೇಳಿದ್ರು ಕ್ಯಾನ್ಸಲ್ ಮಾಡ್ರಪ್ಪ, ಯಾಕೆಂದ್ರೆ ನಮ್ದು ಬ್ಲಾಕ್ ಮಾರ್ಕ್ ಅಲ್ಲಿ ಇದೆ ಊರು, ಹಂಗಾಗಿ ಅವ್ರು ಕಂತು ಕಟ್ಟಿಲ್ಲ ಅಂತ. ಕೊನೆಗೆ ಈ ಊರಲ್ಲಿ ಒತ್ತು ಅವ್ರನ್ನ ಒಂಚೂರು ದುಡ್ಡು ಕಟ್ಟಿ ಈ ಕೆಲಸ ಮಾಡಿಸ್ಕೊಳ್ಳೋ ಅಂತ ಒಬ್ಬ ಯಾರು ಇಲ್ವಾ ಅನ್ನೋ ಒಂದು ಮನಸ್ಸಿಗೆ ಬಂದ್ಮೇಲೆ ಒಂದ್ ನಾಲ್ಕೈದು ಜನ ಸೇರಿ ನಾವು ಅವ್ರದ್ದೊಂದು ಕಂತುಗಳು ಕಟ್ಟಿದೀವಿ. ಅವ್ರು ನಮಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಗ್ಯಾರಂಟಿ ನಮ್ಮ ಕವಿತಾ ಮತ್ತೆ ನಮ್ಮ ಯೋಗಿ ಸರ್ ಅವರು. ಈಗ ಸದ್ಯಕ್ಕೆ ಇನ್ನೂ ದುಡ್ಡು ಕೊಟ್ಟಿಲ್ಲ ಸರ್ ಅವರು, ಟ್ರಾನ್ಸ್ಫರ್ ಆಗೈತಂತೆ. ಹಾ, ಹಿಂಗಾಗಿ ಇಲ್ಲ ಅವ್ರು ನಾವು ಕೊಟ್ಟು ಹೋಗ್ತೀವಿ, ನಿಮ್ದು ನಾವು ಋಣ ಇಟ್ಕೊಂಡು ಹೋಗಲ್ಲ ಅಂತ ಹೇಳಿದ್ದಾರೆ. ನಮ್ ಆ ನಮ್ಮ ನಮ್ಮ ಉದ್ದೇಶ ಇದ್ದದ್ದೇನು, ನಮ್ಮ ಕೆರೆ ಅಚ್ಚುಕಟ್ಟಾಗ್ಬೇಕು. ನಾವು ಈಗ ಕೆರೆಯನ್ನು ಉದ್ದ ಅಗಲ ಮಾಡಕ್ಕಾಗಲ್ಲ, ಆಳ ಮಾಡ್ಬೋದು ಅಷ್ಟೇ. ಇಪ್ಪತ್ತೈದು ಎಕರೆ ಐತೆ ಅಂದ್ರೆ ಇಪ್ಪತ್ತೈದು ಎಕರೆ. ಇವತ್ತಿನ ಜನಸಂಖ್ಯೆ ನೋಡಿದ್ರೆ ಆಳ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅವತ್ತು ಮಣ್ಣು ಹೊಡಿಯಕ್ಕೆ ನಲವತ್ತೈದು ಐವತ್ತು ಟ್ರ್ಯಾಕ್ಟರ್ ಬಂದದ್ದು, ಈಗ ಎಲ್ಲ ಎಲ್ಲ ಹೋಗ್ಬಿಟ್ಟವ್ರೆ. ಅಂದ್ರೆ ಅಷ್ಟು ಕೆಲಸ ಮಾಡ್ತಾವ್ರೆ ಸರ್. ನೀವು ಬಂದಿಲ್ಲ ಅಂತ ಹೇಳ್ಬೇಡ್ರಿ, ಕಾಯಕವೇ ಕೈಲಾಸ ಅಂತ ಅವ್ರವ್ರ ಕೆಲಸ ಅವ್ರು ಮಾಡ್ತಾವ್ರೆ ಸರ್. ಈಗ ನಾವು ಮಾಡೋ ಅಂತದ್ ನಾವು ಮಾಡ್ತಾ ಇದೀವಿ. ಹಾ, ಮಣ್ಣು ಚೆಲ್ಲಕ್ಕೋ ಇಲ್ಲ, ತುಂಬಾ ಗೊಬ್ಬರ ಗಿಬ್ಬರ ಎಲ್ಲ ಏರ್ತಾವ್ರೆ ಸರ್, ಬರ್ತಾರೆ. ಆ ಈಗ ನಮಗೆ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದಂತ ನಮ್ಮ ಗ್ರಾಮಾಭಿವೃದ್ಧಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಅಧಿಕಾರಿಗಳಿಗೆ ನನ್ನ ವಂದನೆಗಳು. ಮುಂದಿನ ಕಾರ್ಯಕ್ರಮಗಳಿಗೂ ಸಹ ಸರ್ ಸರ್ ಸಹಕರಿಸ್ಬೇಕು. ನಮ್ಮ ಕೆಲವು ಕಾರ್ಯಕ್ರಮಗಳಿದಾವೆ ಸರ್. ಕುಡಿಯೋ ನೀರಿಂದು ಒಂದು ಸಮುದಾಯ ಭವನ, ಇಲ್ಲಿ ಕೆರೆ ಒಂದು ಸ್ವಲ್ಪ ಮುಚ್ಚಿಬಿಟ್ಟಿದೀವಿ ಸರ್, ಎಲ್ಲ ತೆಗಿತಿದೀವಿ ಅಂತ ಹೇಳಿರಿ, ನಾವು ಒಂದು ಸ್ವಲ್ಪ ಮುಚ್ಕೊಂಡಿದೀವಿ. ನಮ್ಮ ಯಾರಿಗೂ ಏನು ಸ್ವಂತಕ್ಕೆ ಅಂತ ಏನು ಅದು ಹೊಡೆದಿಲ್ಲ. ಒಂದು ಹೆಚ್ಚು ಕಡಿಮೆ ಒಂದು ಇನ್ನೂರು ಮುನ್ನೂರು ಲೋಡ್ ಹೊಡೆದು ಸ್ವಲ್ಪ.
ಹೂಳೆತ್ತಿಸಿ ಸುಮಾರು ಐವತ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ಬೆಳಿಗ್ಗೆಹಳ್ಳಿಯ ಈ ಒಂದು ಕೆರೆ ನಮ್ಮ ತಾಲೂಕಿನ ಏಳನೇ ಕೆರೆ ಆಗಿದ್ದು, ಸುಮಾರು ಹದಿನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ನಾವು ಇವತ್ತು ಖರ್ಚು ಮಾಡುವಂತ ಕೆಲಸ ಆಗಿದೆ. ಸುಮಾರು ರೈತರು, ಇವ್ರನ್ನ ಎಲ್ಲ ನಾಗರಿಕ ಬಂಧುಗಳು ಆ, ಹೂಳನ್ನು ತಮ್ಮ ತೋಟಗಳಿಗೆ ಮತ್ತು ಬೇರೆ ಬೇರೆ ವಿದೇಶ ಉದ್ದೇಶಕ್ಕೆ ಬಳಸ್ ಬಳಕೆ ಮಾಡಿಕೊಂಡು ಇವತ್ತು ಅದನ್ನು ಸದ್ಬಳಕೆ ಸದುಪಯೋಗ ಪಡಿಸ್ ಪಡಿಸ್ಕೊಳ್ಳುವಂತ ಕೆಲಸ ಕೂಡ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕೆರೆಯನ್ನು ಹಸ್ತಾಂತರ ಮಾಡಿ, ಯಾಕಂದ್ರೆ ಯೋಜನೆ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಅತಿ ಚೆನ್ನಾಗಿ ನಡೀತಾ ಇದೆ. ಅದರೊಟ್ಟಿಗೆ ಈ ಕೆರೆ ಕಾರ್ಯಕ್ರಮ ಕೂಡ ಇವತ್ತು ಭಾರಿ ಚೆನ್ನಾಗಿ ನಡೆದಿದೆ. ಅದನ್ನು ನಿಮಗೆ ಹಸ್ತಾಂತರ ಮಾಡುವ ಮೂಲಕ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವ, ಈ ಒಂದು ಕಾರ್ಯಕ್ರಮ ಉಪಸ್ಥಿತರಿರುವ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಸಂಸ್ಥೆಯ ತುಮಕೂರು ಜಿಲ್ಲೆಯ ನಿರ್ದೇಶಕರು ಹಾಗೂ ಈಗಾಗಲೇ.